Belenus Champions Hospital Milann Fertility Specialist ಸಹಯೋಗದೊಂದಿಗೆ ಅತ್ಯಾಧುನಿಕವಾದ ಫಲವತ್ತತೆ ಮತ್ತು ಆಂಡ್ರಾಲಜಿ ಕ್ಲಿನಿಕ್ ಪ್ರಾರಂಭಿಸಿದ್ದು, ಪುರುಷರು ಮತ್ತು ಮಹಿಳೆಯರಿಗೆ ಒಂದೇ ಸೂರಿನಲ್ಲಿ ಸಮಗ್ರ ಫಲವತ್ತತೆಯ ಆರೈಕೆಯನ್ನು ಒದಗಿಸುವ ನಿಟ್ಟಿನಲ್ಲಿ ಮಹತ್ವದ ಹೆಜ್ಜೆಯನ್ನು ಇಟ್ಟಿದೆ. ಫಲವತ್ತತೆ ಮತ್ತು ಆಂಡ್ರಾಲಜಿ ಕ್ಲಿನಿಕ್ನ ಉದ್ಘಾಟನೆಯಲ್ಲಿ ಮಿಲನ್ನ ನಿರ್ದೇಶಕರು ಮತ್ತು ಎಚ್ಸಿಜಿಯಲ್ಲಿ ಕಾರ್ಯನಿರ್ವಾಹಕ ನಿರ್ದೇಶಕರಾಗಿರುವ Anjali Ajay Kumar, Society for Cancer ಪ್ರಿವೆನ್ಷನ್ನ ಸಂಸ್ಥಾಪಕರು ಮತ್ತು ಅಧ್ಯಕ್ಷರಾದ ಡಾಕ್ಟರ್ ನಂದಾ ರಜನೀಶ್, ವರ್ತೂರು ಕ್ಷೇತ್ರದ ಮಾಜಿ ಕಾರ್ಪೊರೇಟರ್ ಆದ ಪುಷ್ಪಾ ಮಂಜುನಾಥ್, ಬೆಲೆನಸ್ ಚಾಂಪಿಯನ್ಸ್ ಆಸ್ಪತ್ರೆಯ ಸಂಸ್ಥಾಪಕರಾದ ಡಾಕ್ಟರ್ ಮಂಜುನಾಥ್, ಬೆಲೆನಸ್ ಚಾಂಪಿಯನ್ಸ್ ಆಸ್ಪತ್ರೆಯ ಸಹ ಸಂಸ್ಥಾಪಕರಾದ ಡಾಕ್ಟರ್ ಕಿಶೋರ್, ಮೂತ್ರಶಾಸ್ತ್ರಜ್ಞರಾದ ಡಾಕ್ಟರ್ ಪ್ರತೀಕ್, ಪ್ರಸೂತಿ ತಜ್ಞರಾದ ಡಾಕ್ಟರ್ ಕಾರ್ತಿಕಾ ಮತ್ತು ಬೆಲೆನಸ್ ಚಾಂಪಿಯನ್ಸ್ ಆಸ್ಪತ್ರೆಯ ಸಿಒಒ ಆಗಿರುವ ಡಾಕ್ಟರ್ ಶಶಿಧರ್ ಈ ಸಂದರ್ಭದಲ್ಲಿ ಹಾಜರಿದ್ದರು. ಇನ್ನು ಈ ಸಂದರ್ಭದಲ್ಲಿ ಮಾತನಾಡಿದ ಮಿಲನ್ನ ನಿರ್ದೇಶಕರು ಮತ್ತು ಎಚ್ಸಿಜಿಯಲ್ಲಿ ಕಾರ್ಯನಿರ್ವಾಹಕ ನಿರ್ದೇಶಕರಾಗಿರುವ ಅಂಜಲಿ ಅಜಯ್ ಕುಮಾರ್, ಬೆಲೆನಸ್ ಚಾಂಪಿಯನ್ಸ್ ಹಾಸ್ಪಿಟಲ್ ಮತ್ತು ಮಿಲನ್ ನಡುವಿನ ಈ ಸಹಯೋಗದೊಂದಿಗೆ ಫಲವತ್ತತೆ ಸಮಸ್ಯೆಯಿಂದ ಬಳಲುತ್ತಿರುವವರಿಗೆ ಒಂದು ದೊಡ್ಡ ವರದಾನವಾಗಿದೆ. ನಮ್ಮ ಜಂಟಿ ಪರಿಣಿತಿಯಿಂದ ಫಲವತ್ತತೆಗೆ ಪರಿಹಾರ ಹುಡುಕುತ್ತಿರುವವರಿಗೆ ದೊಡ್ಡ ರೀತಿಯಲ್ಲಿ ಸಹಾಯವಾಗಲಿದೆ ಎಂದು ಹೇಳಿದರು.
ಡಾಕ್ಟರ್ ಪ್ರತೀಕ್ ಅಂತ, consultant urologist and andrologist at Belenus hospital, Sarjapur ರೋಡಲ್ಲಿ. ಇವತ್ತು ನಾವು ಮಿಲಾನ್ ಅವ್ರ ಜೊತೆ ನಮ್ಮ ಹಾಸ್ಪಿಟಲ್ನು ಟೈ ಅಪ್ ಮಾಡ್ಕೊಂಡಿದ್ದೀವಿ. ಅದು ನಮಗೆ ಇನ್ಫರ್ಟಿಲಿಟಿ ಟ್ರೀಟ್ಮೆಂಟು ಮತ್ತು ಆ್ಯಂಡ್ರಾಲಜಿ ಟ್ರೀಟ್ಮೆಂಟಿಗೆ. ಈಗ ರೀಸೆಂಟಲ್ಲಿ ನೋಡಿದ್ರೆ ತುಂಬ ಜನಕ್ಕೆ ಕನ್ಸೀವ್ ಆಗೋಕ್ಕೆ ಅಥವಾ ಎರೆಕ್ಷನ್ ಪ್ರಾಬ್ಲಮ್ಗೆ ಏನೇನು ಪ್ರಾಬ್ಲಮ್ಸ್ ಇದ್ರೂ, ಯಾವ ಥರದ ತೊಂದರೆಗಳಿದ್ರೆ ಅದಕ್ಕೆ ನಾವು ಇಲ್ಲಿ ಟ್ರೀಟ್ಮೆಂಟು ಕೊಡ್ತೀವಿ. ಮತ್ತು ಮಕ್ಕಳಾಗೋದಕ್ಕೆ ಮತ್ತು ಏನಾದ್ರು ತೊಂದರೆ ಇದ್ದರೆ ಮಕ್ಳು ಮಾಡ್ಕೊಳೋದಕ್ಕೂ ಆ ಥರದಕ್ಕೆ ನಾವು IVF ಅಂತ ಒಂದು ಇನ್ಫರ್ಟಿಲಿಟಿ ಟ್ರೀಟ್ಮೆಂಟ್ಗೆ ನಾವು ಕೊಲ್ಯಾಬ್ರೇಷನ್ ಮಾಡ್ಕೊಂಡಿದ್ದೀವಿ ನಮ್ಮ ಸೆಟಪ್ಗೂ ಮತ್ತು ಮಿಲಾನ್ ಸೆಟಪ್ಗೂ. ಸೊ ಇದು ಈ ಪಾರ್ಟ್ ಆಫ್ ಬ್ಯಾಂಗ್ಳೂರ್ಗೆ ಅಥವಾ ಈಗಿರೋ ರೀಸೆಂಟ್ ಟ್ರೆಂಡ್ ನೋಡಿದ್ರೆ ಈಗ ತುಂಬ ಜನಕ್ಕೆ ಈ ಥರ ತೊಂದರೆಗಳಾಗ್ತಾ ಇದೆ. ಆ ರೀಸನಿಂದ ಈ ಟೈಅಪಿಂದ ನಮಗೆ ಮುಂದೆನೂ ತುಂಬ ಅನುಕೂಲ ಆಗೋಕ್ಕೆ ಜನಕ್ಕೆ ಈ ಥರ ಟೈಅಪ್ ಮಾಡಿಕೊಂಡು, ಇದು ಇವಾಗ ಫಾರ್ ಎಕ್ಸಾಂಪಲ್ಲು ಮಕ್ಕಳಾಗೋದಕ್ಕೆ ತೊಂದರೆ ಆಗ್ಬೋದು. ಸೊ ಏನಂದರೆ ಅವ್ರಿಗೆ ಬೇರೆ ಕಾರಣಗಳಿಂದ ಈಗ ರೀಸೆಂಟ್ ಟ್ರೆಂಡ್ ನೋಡಿದ್ರೆ ಮೋಸ್ಟ್ ಆಫ್ the people ಈಗ ಲೈಫ್ ಸ್ಟೈಲ್ ಚೇಂಜಸ್ಸು, ಡಯಟ್ ಚೇಂಜಸ್ಸಿಂದ ತುಂಬ ಜನಕ್ಕೆ ಮುಂಚೆ ಕಾಲ ಕಂಪೇರ್ ಮಾಡಿದ್ರೆ ಈ ಕಾಲದಲ್ಲಿ ತುಂಬ ಜನಕ್ಕೆ ಮಕ್ಕಳಾಗೋದಕ್ಕೆ ಕಷ್ಟ ಆಗ್ತಾ ಇದೆ. ಬೇರೆ ಬೇರೆ ಥರ ಕಾರಣಗಳಿರ್ಬೋದು. ಅವ್ರದ್ದು ಸ್ಪರ್ಮ್ದು ಕೌಂಟ್ ಕಮ್ಮಿ ಇರ್ಬೋದು ಅಥವಾ ಕ್ವಾಲಿಟಿ ಆಫ್ ಸ್ಪರ್ಮ್ಸ್ ಕಮ್ಮಿ ಇರ್ಬೋದು ಅಥವಾ ಲೇಡೀಸ್ಗೆ ತೊಂದರೆ ಥರ ಆಗಿರ್ಬೋದು, ಪಾಲಿಸಿಸ್ಟಿಕ್ ಡಿಸೀಸ್ ಇರ್ಬೋದು, ಬೇರೆ ಥರ ಥರ ಕಾರಣಗಳಿರ್ತವೆ.
ನಮಸ್ತೆ ಎಲ್ಲರಿಗೂ. ನನ್ನ ಹೆಸರು ಡಾಕ್ಟರ್ ಸೌಪರ್ಣಿಕಾ ಅಂತ. ಸ್ತ್ರೀ ರೋಗ ಮತ್ತು ಬಂಜೆತನ ನಿವಾರಣೆ ತಜ್ಞೆ ಆಗಿದ್ದೀನಿ ಮಿಲನ್ ಫರ್ಟಿಲಿಟಿ ಸೆಂಟರ್ ಸರ್ಜಾಪುರ್ ಬ್ರಾಂಚಲ್ಲಿ.
ಇತ್ತೀಚೆಗೆ ಏನಾಗ್ತಿದೆ ಅಂತಂದರೆ, ಬಂಜೆತನ ಭಾಳವಾಗಿ ಜಾಸ್ತಿ ಆಗ್ತಾ ಇದೆ. ಆಲ್ಮೋಸ್ಟ್ 15% ಶೇಕಡ ಅಷ್ಟು ಎಲ್ಲರಿಗೂ ಬಂಜೆತನ ಬರ್ತಾ ಇದೆ. ಸೊ ಅದರಿಂದ ನಮ್ಗೆ ಇನ್ನೊಂದು ತಪ್ಪರಿಕೆ ಏನಿದೆ ಅಂತಂದರೆ, ಬಂಜೆತನದ ಟ್ರೀಟ್ಮೆಂಟ್ ಅಂದರೆ IVF ಅಷ್ಟೇ ಅನ್ನೋದಿದೆ. ಆದರೆ ನಾವು ಈ ಮೂಲಕ ಏನು ಹೇಳಬೇಕು ಅಂತಂದರೆ, ಅದಕ್ಕಿಂತ ಮುಂಚೆ ಎಷ್ಟೊಂದು ಸ್ಟೆಪ್ಸ್ ಇದೆ. ಸೊ ಅದನ್ನು ನಾವು ಏನು ಅಂತ ತಿಳಿಸ್ಕೊಡ್ಲಿಕ್ಕೋಸ್ಕರ ಒಂದು. ಎರಡನೇದು ಏನಂತಂದರೆ, ಬೆಲೆನಸ್ ಚಾಂಪಿಯನ್ ಹಾಸ್ಪಿಟಲಲ್ಲಿ ಕ್ವಾಲಿಟಿ ವೈಸ್ ತುಂಬ ಚೆನ್ನಾಗಿದೆ ಕೇರು, ಆಂಡ್ರಾಲಜಿ ಎಲ್ಲ ಇಲ್ಲಿದೆ. ಸೊ ನಮ್ಮ ಕಡೆಯಿಂದ ನಾವೇನಂತಂದರೆ, ಪ್ರಣಾಳ ಶಿಶು ಅಥವಾ IVF ಅನ್ನೋ ಫೆಸಿಲಿಟಿನ ಅವ್ರಿಗೆ ಕೊಡಬೇಕು ಅಂತ ಹೇಳಿ ಈ ಟೈಅಪ್ ಮಾಡ್ಕೋತಾ ಇರೋದು.
ಅಂಜಲಿ ಅಜಯ್ ಕುಮಾರ್. ನಾನು HCG ಮತ್ತು ಮಿಲನ್ ಬೋರ್ಡ್, the fertility specialist ಬೋರ್ಡ್ನಲ್ಲಿ ಕೂತ್ಕೊತೀನಿ. ನಾವು ಇವತ್ತು ಲಾಂಚ್ ಮಾಡ್ತಾ ಇರೋದು OPD Belenus Champion Hospital ಜೊತೆಲಿ. ಯಾಕಂದರೆ ಫರ್ಟಿಲಿಟಿ ತುಂಬ ಜನಕ್ಕೆ ಅಫೆಕ್ಟ್ ಆಗುತ್ತೆ, and fertility both men and women ಇಬ್ರಿಗೂ ಅಫೆಕ್ಟ್ ಆಗುತ್ತೆ. ಅದು ನಾವು ಮಿಲನ್ನಲ್ಲಿ 33 ಇಯರ್ಸಿಂದ ಇದು ನಡ್ಸ್ಕೊಂಡು ಬರ್ತಾ ಇದ್ದೀವಿ ಫರ್ಟಿಲಿಟಿ ಮತ್ತು ಏನು ರೈಟ್ ಥಿಂಗ್ ಟು do ಪೇಷಂಟ್ಸ್ಗೆ. So ಇಲ್ಲಿವರೆಗೂ ನಾವು 1,23,000 live births ಆಗಿದೆ ಅಸಿಸ್ಟೆಡ್ ಟ್ರೀಟ್ಮೆಂಟ್ಸಿಂದ. ಅದನ್ನು ನಾವು ಹಿಂಗೆ ಹೆಂಗೆ ಮುಂದೆ ತೊಗೊಳ್ಳೋದು? ಇನ್ನೂ ಜನ ಎಫೆಕ್ಟ್ ಆಗ್ತಾ ಇದೆ. ಈಗ ಪೇಷಂಟ್ಸ್ ಚೂಸ್ ಮಾಡ್ತಾ ಇದ್ದಾರೆ, ಯಾಕೆ ಎಷ್ಟೋ ಸತಿಯಿಂದ ಟ್ರೈ ಮಾಡಿ ಕನ್ಸೀವ್ ಆಗೋಕ್ಕೆ. ಅದನ್ನು ನಾವಿದ್ದೀವಿ ರೈಟ್ ರೀಸನ್ಸ್ಗೆ ರೈಟ್ ಕ್ವಾಲಿಟಿ ಹೆಂಗೆ ಹೆಲ್ಪ್ ಮಾಡೋದು. ಅದಂದರೆ ನ್ಯಾಚುರಲ್ ಕನ್ಸೆಪ್ಷನ್ ಆದರೆ, IUI ಆದರೆ, IVF ಆದರೆ ಯಾವ್ದು ಬೆಸ್ಟು? ಅದರೊಳಗೆ ನಾವು ಅಸಿಸ್ಟೆಡ್ ರಿಪ್ರೊಡಕ್ಷನಲ್ಲಿ ಹೈ ಎಂಡ್ ಟೆಕ್ನಾಲಜಿ ಯೂಸ್ ಮಾಡ್ತೀವಿ ಮತ್ತು ಜೆನೆಟಿಕ್ಸ್ ಯೂಸ್ ಮಾಡ್ತೀವಿ, ಎಲ್ಲ ಯೂಸ್ ಮಾಡ್ತೀವಿ. ನಮ್ಮ outcomes, of course, they speak for themselves. So ಅದಕ್ಕಿಂತ ನಾವು ಈ ಮುಂದೆ we're looking forward to this partnership and looking forward to doing the right thing for the patient.
All. I am Dr. Karthika, consultant obstetrician and gynecologist, laparoscopic surgeon, Belenus Champion Hospital. So, as we all know, like pregnancy or a remarkable journey. Which unfolds like a new chapter of wonder and showcases the incredible strength and resilience of every woman and the miracle which grows within her. So, ಇಲ್ಲಿ we understand, like Belenus Champion Hospital, we understand the support and care required for every pregnant woman. So we have tailored packages specific to each trimester called the Blossom packages, which will optimize your experience throughout the pregnancy journey. So our OBGYN team, Dr. Geeta, and our pediatrics team, critical care team are available round the clock, 24/7. And this will help you in like catering to emergency needs, where our seasoned emergency team, our modular OTs and neonatal ICUs, pediatric ICU, where will elevate the patient's experience. So all this is also included in Srishti packages, which will cover both vaginal and cesarean deliveries for a comprehensive medical care. So I thank Dr. Manjunath and Dr. Kishore and their team as well, Dr. Shashi, Dr. Prakash sir, everyone who has like Done this like innovative packages, and so I encourage you all to explore these offers and consider taking advantage of them for your care and well-being. Thank you so much. Thank you.